Hi foodies, welcome back to my channel. ಒಂದೇ ಥರ ಚಪಾತಿ ತಿಂದು ತಿಂದು ಬೋರ್ ಆಗಿರೋರಿಗೆ ಇದು ಒಂದು ಒಳ್ಳೆ ಆಲ್ಟರ್ನೇಟಿವ್ ಆಪ್ಷನು. ಮಕ್ಳಿಗಂತೂ ಇದು ಒಂದು ಒಳ್ಳೆ ಹೆಲ್ದಿ ಫುಡ್ಡು. ಯಾವಾಗಲೂ ಒಂದೇ ಥರ ಚಪಾತಿ ಮಾಡೋರು ಒಂದ್ಸರಿ ಇದನ್ನು ಟ್ರೈ ಮಾಡಲೇಬೇಕು. ಮೊದಲಿಗೆ ನಾನು ಇಲ್ಲಿ ಒಂದು ಸ್ವಲ್ಪ ಬಿಸಿ ನೀರು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಪಾಲಕ್ ಆ್ಯಡ್ ಮಾಡ್ಕೊತಿದ್ದೀನಿ. ಇಲ್ಲ ಒಂದು ಅರ್ಧ ಕಟ್ಟಷ್ಟು ಪಾಲಕ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಕೊತಿದ್ದೀನಿ. ಪಾಲಕ್ ಸಾಫ್ಟ್ ಆದ ನಂತರ ಈಗ ಇದನ್ನೆಲ್ಲ ತೆಗೆದು ಈಗ ಸ್ವಲ್ಪ ಇದಕ್ಕೆ ತಣ್ಣೀರು ಆ್ಯಡ್ ಮಾಡ್ಕೊತಿದ್ದೀನಿ. ಪಾಲಕ್ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಕೊಂಡು ಇದಕ್ಕೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಅರ್ಧ ಚಮಚದಷ್ಟು ಜೀರಿಗೆ ಆ್ಯಡ್ ಮಾಡಿಕೊಂಡು ಎಲ್ಲನೂ ಮಿಕ್ಸಿ ಮಾಡ್ಕೊತಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡಿರೋದನ್ನು ಗೋಧಿ ಹಿಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು ಸೇರಿಸ್ಕೊಂಡು ಈಗೆಲ್ಲನೂ ಕಲಿಸ್ಕೊತಾ ಇದ್ದೀನಿ. ಇದು ಕಲ್ಸ್ಕೊಂಡ ನಂತರ ನಮಗೆ ಗ್ರೀನ್ ಕಲರ್ ಡೋ ರೆಡಿ ಆಗುತ್ತೆ. ಈಗ ಇದನ್ನು ನಾನು ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡ್ತಿದ್ದೀನಿ. ಇದಾದ ನಂತರ ನಾನು ಬೀಟ್ರೂಟ್ನ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಪ್ಯೂರಿ ಮಾಡ್ಕೊತಿದ್ದೀನಿ. ಮಾಡ್ಕೊಂಡಿರೋ ಪ್ಯೂರಿನ ಗೋಧಿ ಹಿಟ್ಟಿಗೆ ಆ್ಯಡ್ ಮಾಡಿಕೊಂಡು ಈಗ ಹಿಟ್ಟನ್ನ ಕಲಿಸ್ತಿದ್ದೀನಿ ನಾನು. ಇದಾದ ನಂತರ ನಮಗೆ ಬೀಟ್ರೂಟ್ ಡೋ ರೆಡಿ ಆಗುತ್ತೆ. ಬೇಕು ಅನ್ನೋರು ಇಲ್ಲಿ ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಇದಾದ ನಂತರ ನಾನು ಗೋಧಿ ಹಿಟ್ಟಿಗೆ ಏನು ಆ್ಯಡ್ ಮಾಡಿದೆ, ಜಸ್ಟ್ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಪ್ಲೇನಾಗಿ ಕಲಿಸ್ಕೊತಿದ್ದೀನಿ. ಈಗ ಇದಾದ ನಂತರ ಎಲ್ಲನೂ ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಟ್ಕೊಂಡಿದ್ದೀನಿ. ಈಗ ಐದು ನಿಮಿಷ ನೆಂದ ನಂತರ ಒಂದೊಂದೇ ಕಲರ್ನ ಈ ಥರ ಉದ್ದುದ್ದಕ್ಕಾಗಿ ಮಾಡಿಕೊಂಡು ಜಡೆ ಥರ ಹೆಣ್ಕೊತಿದ್ದೀನಿ. ಈಗ ಇದನ್ನೆಲ್ಲ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಎಲ್ಲನೂ ಈ ಥರ ಉದ್ದುದ್ದಕ್ಕೆ ಮಾಡಿಕೊಂಡು ಜಡೆ ಥರ ಹೆಣ್ಕೊತಿದ್ದೀನಿ ಎಲ್ಲನೂ. ಈಗ ಅವನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಚಿಕ್ಕ ಚಿಕ್ಕದಾಗೆ ನಮ್ಗೆ ಬೇಕಿರೋ ಸೈಜಲ್ಲಿ ಮುರ್ಕೊಂಡು ಚಪಾತಿ ಮಾಡಿಕೊಂಡ್ರೆ ಮುಗೀತು. ಮಕ್ಳಿಗಂತೂ ಇದು ಒಳ್ಳೆ ಕಲರ್ಫುಲ್ ಚಪಾತಿ. ತರಕಾರಿ ಬೇಡ ಅನ್ನೋ ಮಕ್ಳಿಗಂತೂ ಇದು ಒಳ್ಳೆ ಆಪ್ಷನ್ನು. ಕಲರ್ಫುಲ್ಲಾಗೂ ಇರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಅಥವಾ ಮನೆಗೆ ಯಾರಾದ್ರು ಫ್ರೆಂಡ್ಸ್ ಬಂದಾಗೂ ಇದು ತುಂಬ ಚೆನ್ನಾಗಿರುತ್ತೆ. ಇದು ತ್ರೀ ಕಲರ್ಸ್ ಬೇಡ ಅಂದರೆ ಟೂ ಕಲರ್ಸಲ್ಲೂ ಮಾಡ್ಕೋಬೋದು ಇದನ್ನು. ತುಂಬ ಸಾಫ್ಟಾಗೂ ಇರುತ್ತೆ, ನೋಡೋಕ್ಕೂ ಲುಕ್ ಇರುತ್ತೆ. ಈ ಡಿಫ್ರೆಂಟ್ ಆಗಿರೋ Tri Colour Chapati ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.